ಗೌರವಾನ್ವಿತ ಮುಖ್ಯಮಂತ್ರಿಗಳೇ, ಸಚಿವ ಸಂಪುಟದ ಸದಸ್ಯರೇ, ಹಿರಿಯ ಅಧಿಕಾರಿಗಳೇ ಮತ್ತು ಸ್ವಾಭಿಮಾನಿ ಕರ್ನಾಟಕದ ಪ್ರಜೆಗಳೇ, ಈ ದಿನ ನಮ್ಮ ರಾಜ್ಯದ ಪ್ರಗತಿ ಹಾದಿ ಮತ್ತು ನಮ್ಮ ಜನರ ಭವಿಷ್ಯತ್ತು ಕುರಿತು ಒಂದು ಮೂಲಭೂತ ಹಾಗೂ ಕಠಿಣವಾದ ಸತ್ಯವನ್ನು ಸರ್ಕಾರದ ಮುಂದಿಡುವ ಜವಾಬ್ದಾರಿಯುತ ನಾಗರಿಕನಾಗಿ ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ನಮ್ಮ ಸರ್ಕಾರವು ಅಭಿವೃದ್ಧಿ ಹೆಸರಿನಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಕೆಲವು ಜಿಲ್ಲೆಗಳಲ್ಲಿ ಬದಲಾವಣೆ ಗೋಚರಿಸುತ್ತಿದೆ. ಆದರೆ ಇದೇ ಸಮಯದಲ್ಲಿ ಉಚಿತ ಯೋಜನೆಗಳು ಮತ್ತು ಪ್ರೀತಿ ಭಾಗ್ಯಗಳ ಹೆಸರಿನಲ್ಲಿ ಸವಲತ್ತುಗಳನ್ನು ಹಂಚುವ ನೀತಿಯು ನಮ್ಮನ್ನು ಒಂದು ಗಂಭೀರ ಪ್ರಶ್ನೆಯತ್ತ ನಿಲ್ಲಿಸಿದೆ. ನನ್ನ ನೇರ ಪ್ರಶ್ನೆ ಅಥವಾ ಸ್ಪಷ್ಟವಾಗಿ ಹೇಳಬೇಕೆಂದರೆ ರಾಜ್ಯದ ಪ್ರತಿಯೊಬ್ಬ ಪ್ರಜ್ಞಾವಂತ ಪ್ರಜೆಯ ಪ್ರಶ್ನೆ: ಈ ಉಚಿತ ಭಾಗ್ಯಗಳ ಮೂಲಕ ನಾವು ಸ್ವಾವಲಂಬಿ ಸಶಕ್ತ ಸಮಾಜವನ್ನು ನಿರ್ಮಿಸುತ್ತಿದ್ದೇವೆ ಅಥವಾ ಸರ್ಕಾರದ ದಯೆಯನ್ನೇ ಅವಲಂಬಿಸುವ ನಿಷ್ಕ್ರಿಯ ಗುಲಾಮರ ಸಮಾಜವನ್ನು ಸೃಷ್ಟಿಸುತ್ತಿದ್ದೇವೆಯೇ? ಅವಲಂಬನೆಯ ಸಂಸ್ಕೃತಿ, ಸ್ವಾಭಿಮಾನದ ನಾಶ. ಮಾನ್ಯ ಮುಖ್ಯಮಂತ್ರಿಗಳೇ, ಉಚಿತ ಸೌಲಭ್ಯಗಳು ತಕ್ಷಣದ ನೋವನ್ನು ನಿವಾರಿಸುವ ಅಫೀಮಿನಂತೆ ಇರಬಹುದು. ಆದರೆ ಅವು ಎಂದಿಗೂ ಶಾಶ್ವತ ಪರಿಹಾರವಾಗಲು ಸಾಧ್ಯವಿಲ್ಲ. ಒಬ್ಬ ಪ್ರಜೆಯು ತನ್ನ ಶ್ರಮ ಮತ್ತು ಪ್ರತಿಭೆಯಿಂದ ಬದುಕುವ ಬದಲು ಸರ್ಕಾರದ ಕೊಡುಗೆಗಾಗಿ ಕಾಯುತ್ತಾ ಕೂಡುವ ವ್ಯವಸ್ಥೆಯು ನಿರ್ಮಿಸುವುದು ನಮ್ಮ ರಾಜ್ಯದ ಯುವಕರಿಗೆ ನಾವು ಮಾಡುತ್ತಿರುವ ಅತಿ ದೊಡ್ಡ ದ್ರೋಹ. ಈ ಭಾಗ್ಯಗಳು ಪ್ರಜಾಪ್ರಭುತ್ವಕ್ಕೆ ಮಾರಕವಾದ ಸ್ವಾಭಿಮಾನವನ್ನು ನಿಧಾನವಾಗಿ ಕೊಲ್ಲುವ ವಿಷವಾಗಿದೆ. ಇದು ಜನರ ಪರಿಶ್ರಮದ ಗುಣವನ್ನು, ಅವರ ಘನತೆಯನ್ನು ಮತ್ತು ಹೊಸದನ್ನೇ ಸಾಧಿಸುವ ಅವರ ಮಹತ್ವಾಕಾಂಕ್ಷೆಯನ್ನು ವ್ಯವಸ್ಥಿತವಾಗಿ ನಾಶಪಡಿಸುತ್ತಿದೆ. ನಾವು ಇಂದು ಕಣ್ಣು ತೆರೆದು ನೋಡಬೇಕಾದ ಸತ್ಯವಿದು. ನಮ್ಮ ಜನರಿಗೆ ಸವಲತ್ತುಗಳ ಭಿಕ್ಷೆ ಬೇಕಿಲ್ಲ. ಅವರಿಗೆ ಬೇಕಾಗಿರುವುದು ತಮ್ಮ ಬದುಕನ್ನು ಸ್ವತಃ ಕಟ್ಟಿಕೊಳ್ಳಲು ಬೇಕಾದ ಸಮಾನ ಅವಕಾಶ ಮತ್ತು ಘನತೆಯ ಬೆಂಬಲ. ಜನರನ್ನು ಕೇವಲ ಮತ ಬ್ಯಾಂಕ್ಗಳಿಗಾಗಿ ಪರಿಗಣಿಸಿ, ಅವರನ್ನು ಅವಲಂಬಿತರನ್ನಾಗಿಸಿ ಅಧಿಕಾರ ಹಿಡಿಯುವ ನೀತಿಯು ಅಭಿವೃದ್ಧಿಯ ಮೂಲ ತತ್ವಕ್ಕೆ ವಿರುದ್ಧವಾಗಿದೆ. ಇದು ಕೇವಲ ಆರ್ಥಿಕ ಅವಲಂಬನೆ ಅಲ್ಲ, ಇದು ಮಾನಸಿಕ ಗುಲಾಮಗಿರಿ. ಆದ್ಯತೆಯ ಬದಲಾವಣೆ, ಉದ್ಯೋಗ ಮತ್ತು ಸ್ವಯಂ ಬಂಡವಾಳಕ್ಕೆ ಆಗ್ರಹ. ನಾವು ಕೇಳುತ್ತಿರುವುದು ಉಚಿತ ಭಾಗ್ಯಗಳಲ್ಲ. ನಮಗೆ ಬೇಕಾಗಿರುವುದು ಉತ್ಪಾದಕತೆಯ ಶಕ್ತಿ ಮತ್ತು ಸ್ವಾಭಿಮಾನದ ಬದುಕು. ಆದ್ದರಿಂದ ನಮ್ಮ ಮೊದಲ ಮತ್ತು ಪ್ರಮುಖ ಆಗ್ರಹವೇನೆಂದರೆ, ಈ ಎಲ್ಲ ಉಚಿತ, ಜನರನ್ನು ನಿಷ್ಕ್ರಿಯಗೊಳಿಸುವ ಯೋಜನೆಗಳನ್ನು ತಕ್ಷಣವೇ ಮರುಪರಿಶೀಲಿಸಿ, ಅವುಗಳನ್ನು ಕೈಬಿಡಿ. ಆ ಅಮೂಲ್ಯ ಸಂಪನ್ಮೂಲಗಳು ನೇರವಾಗಿ ಜನರ ಸಬಲೀಕರಣಕ್ಕಾಗಿ ಹೂಡಿಕೆ ಮಾಡಿ.
ಉದ್ಯೋಗ ಸೃಷ್ಟಿ. ಸರ್ಕಾರವು ಪ್ರತಿಭಾವಂತ ಯುವಕರಿಗೆ ಮತ್ತು ಶ್ರಮಜೀವಿಗಳಿಗೆ ಬೃಹತ್ ಪ್ರಮಾಣದ ಉದ್ಯೋಗ ಸೃಷ್ಟಿಗೆ ಮೊದಲು ಆದ್ಯತೆ ನೀಡಬೇಕು. ಖಾಸಗಿ ಹೂಡಿಕೆಗೆ ಉತ್ತೇಜನ ನೀಡಿ ರಾಜ್ಯಾದ್ಯಂತ ಕೈಗಾರಿಕಾ ಮತ್ತು ಉನ್ನತ ಕೌಶಲ್ಯ ತರಬೇತಿ ಕೇಂದ್ರಗಳನ್ನು ಸೃಷ್ಟಿಸಬೇಕು. ಸುಲಭ ಸಾಲ ಸೌಲಭ್ಯಗಳು. ಜನರಿಗೆ ತಮ್ಮ ಸಣ್ಣ ಉದ್ಯಮಗಳನ್ನು, ಕೃಷಿಯನ್ನು ಅಥವಾ ನವೋದಯಗಳನ್ನು ಪ್ರಾರಂಭಿಸಲು ರಾಷ್ಟ್ರೀಯತೆ ಬ್ಯಾಂಕ್ಗಳು ಮತ್ತು ಸರ್ಕಾರಿ ಸಂಸ್ಥೆಗಳ ಮೂಲಕ ಸುಲಭವಾಗಿ ಶೂನ್ಯ ಅಥವಾ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುವ ವ್ಯವಸ್ಥೆ ಜಾರಿಯಾಗಬೇಕು. ಅವರ ಕೆಲಸದಲ್ಲಿ ಸರ್ಕಾರ ಕೇವಲ ಆರ್ಥಿಕ ಬೆಂಬಲವನ್ನಾಗಿ ಕೈ ಜೋಡಿಸಬೇಕು, ನಿಯಂತ್ರಣಕ್ಕಾಗಿ ಅಲ್ಲ. ಮೈಕ್ರೋ ಫೈನಾನ್ಸ್ ಶೋಷಣೆಯಿಂದ ಜನರಿಗೆ ಮುಕ್ತಿ. ಇಂದು ನಮ್ಮ ರಾಜ್ಯದಲ್ಲಿ, ವಿಶೇಷವಾಗಿ ಗ್ರಾಮೀಣ ಮತ್ತು ಅರೆ ನಗರ ಪ್ರದೇಶಗಳಲ್ಲಿ ಲಕ್ಷಾಂತರ ಜನರು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಶೋಷಣೆಯ ಬಲೆಗೆ ಸಿಲುಕಿದ್ದಾರೆ. ಈ ಕಂಪನಿಗಳು ಅನಿಯಂತ್ರಿತ ಬಡ್ಡಿ ದರ ಮತ್ತು ಅಮಾನವೀಯ ವಸೂಲಾತಿ ವಿಧಾನಗಳಿಂದ ನಮ್ಮ ಜನರು ಸಾಲದ ಸುಳಿಯಲ್ಲಿ ಸಿಲುಕಿ ತಮ್ಮ ಸರ್ವಸ್ವವನ್ನು ಕಳೆದುಕೊಂಡು ನರಳುತ್ತಿದ್ದಾರೆ. ಮುಖ್ಯಮಂತ್ರಿಗಳೇ, ಒಬ್ಬ ಪ್ರಜೆಯು ತನ್ನ ಆರ್ಥಿಕ ಸ್ವಾತಂತ್ರ್ಯವನ್ನೇ ಕಳೆದುಕೊಂಡು ಸಾಲದ ಕೂಪದಲ್ಲಿ ಬಿದ್ದಿದ್ದಾರೆ. ಅವರು ಹೇಗೆ ರಾಜ್ಯದ ಅಭಿವೃದ್ಧಿಗೆ ಕೊಡುಗೆ ನೀಡಲು ಸಾಧ್ಯ? ಸರ್ಕಾರವು ಒಂದು ಕೈಯಲ್ಲಿ ಉಚಿತ ಸೌಲಭ್ಯಗಳನ್ನು ನೀಡಿ ಮತ್ತೊಂದು ಕೈಯಲ್ಲಿ ಈ ಖಾಸಗಿ ಸಾಲದ ಶೋಷಣೆಗೆ ಜನರನ್ನು ಬಲಿಪಶುವನ್ನಾಗಿ ಮಾಡುತ್ತಿರುವುದು ಈ ಭಾಗ್ಯಗಳಿಗೆ ಯಾವ ಅರ್ಥ ಉಳಿಯುತ್ತದೆ? ನಮ್ಮ ಎರಡನೇ ಪ್ರಮುಖ ಆಗ್ರಹ, ಮೊದಲು ಈ ಬಡ್ಡಿ ಸಾಲದ ಸಂಕಷ್ಟದಲ್ಲಿ ನರಳುತ್ತಿರುವ ಜನರಿಗೆ ಮುಕ್ತಿ ದೊರಕಿಸಿ. ಸರ್ಕಾರವು ತಕ್ಷಣವೇ ಮಧ್ಯಪ್ರವೇಶಿಸಿ ಈ ಶೋಷಣೆಯ ಜಾಲವನ್ನು ಭೇದಿಸಬೇಕು ಮತ್ತು ನಮ್ಮ ಜನರಿಗೆ ಹೊಸ ಆರಂಭವನ್ನು ನೀಡಬೇಕು. ಆಗ ಮಾತ್ರ ಅವರು ಅಭಿವೃದ್ಧಿ ಪಥದಲ್ಲಿ ಸಾಗಲು ಸಾಧ್ಯ. ಸ್ನೇಹಿತರೆ, ಒಂದು ಸಶಕ್ತ ರಾಷ್ಟ್ರದ ನಿರ್ಮಾಣವಾಗುವುದು ಭಿಕ್ಷಕರಿಂದಲ್ಲ, ಅದು ಸೃಷ್ಟಿಕರ್ತರಿಂದ. ಈ ಸರ್ಕಾರವು ಬಿಟ್ಟಿ ಭಾಗ್ಯಗಳನ್ನು ಕೈಬಿಟ್ಟು ಬದಲಿಗೆ ಪ್ರಗತಿ ಭಾಗ್ಯಕ್ಕೆ ಬದಲಾಗಬೇಕೆಂದು ನಾವು ಆಗ್ರಹಿಸುತ್ತಿದ್ದೇವೆ. ನಾವು ಸ್ವಾವಲಂಬಿ, ಸ್ವಾಭಿಮಾನಿ ಮತ್ತು ಶ್ರಮದ ಫಲವನ್ನು ಅನುಭವಿಸುವ ಸಶಕ್ತ ಪ್ರಜೆಗಳನ್ನು ಬಯಸುತ್ತಿದ್ದೇವೆ. ನಮ್ಮ ಸರ್ಕಾರವು ಈ ನಿಟ್ಟಿನಲ್ಲಿ ಗಂಭೀರ ಚಿಂತನೆ ನಡೆಸಿ ನೀತಿಗಳನ್ನು ಬದಲಾಯಿಸಬೇಕು.
ಉದ್ಯೋಗಕ್ಕೆ ಅವಕಾಶ, ಬಂಡವಾಳಕ್ಕೆ ಬೆಂಬಲ ಮತ್ತು ಸಾಲದ ಸುಳಿಯಿಂದ ಮುಕ್ತಿ, ಇದೇ ನಮ್ಮ ಜನರ ಏಳಿಗೆಗೆ ಇರುವ ನಿಜವಾದ ಸೂತ್ರ. ಇದು ಕೇವಲ ಮಾನವೀಯತೆಯಲ್ಲ, ಇದು ಸ್ವಾಭಿಮಾನಿ ಕರ್ನಾಟಕದ ನಿರ್ಮಾಣಕ್ಕಾಗಿ ಒಂದು ಕಳಕಳಿಯ ಆಗ್ರಹ. ನಮ್ಮನ್ನು ನಿಷ್ಕ್ರಿಯಗೊಳಿಸುವುದು ನಿಲ್ಲಿಸಿ, ನಮ್ಮನ್ನು ಸಶಕ್ತರನ್ನಾಗಿ ಮಾಡಿ. ಧನ್ಯವಾದಗಳು.